ನಿರಂಜನ ಅವರು ಕನ್ನಡದ ಅತ್ಯಂತ ಪ್ರತಿಭಾವಂತ ಲೇಖಕರು ಮಾತ್ರವಲ್ಲ, ಒಟ್ಟಾರೆ ಅವರು ಬದುಕಿದ ಕಾಲದ ಸಮಾಜ ಅದಕ್ಕೆ ತಮ್ಮದೇ ರೀತಿಯಲ್ಲಿ ಒಂದು ವೈಚಾರಿಕವಾದಂಥ ಮುನ್ನಡೆಯನ್ನು ಕೊಟ್ಟಂಥ ಒಬ್ಬ ಲೇಖಕರು ಅವರು. ಏಕೆಂದರೆ ಅವರು ಬಹುಶ್ರುತರು ಮಾತ್ರ ಅಲ್ಲ, ಅನೇಕ ಪ್ರಕಾರಗಳಲ್ಲಿ ತಮ್ಮ ಸಾಧನೆಯನ್ನು ಮಾಡಿದಂಥ ವ್ಯಕ್ತಿ. ಬಹುಶಃ ಆ ಕಾಲದಲ್ಲಿ ಲಭ್ಯವಿದ್ದಂಥ ಎಲ್ಲ ಬರಹದ ಪ್ರಕಾರಗಳು ಮತ್ತು ಮಾಧ್ಯಮಗಳು ಏನಿದ್ವು ಅವೆಲ್ಲವನ್ನೂ ಅವರು ಉಪಯೋಗಿಸ್ಕೊಂಡು ನಿರಂತರವಾಗಿ ಸಮಾಜದ ಜೊತೆಗೆ ಒಂದು ಸಂಭಾಷಣೆಯಲ್ಲಿ ಇದ್ದರು. ಏಕೆಂದರೆ ಅವರು ಬರೆಯೋಕ್ಕೆ ಆರಂಭ ಮಾಡಿದ್ದು ಅವರು ಕೇವಲ 13 ವರ್ಷ ವಯಸ್ಸಿನಲ್ಲಿ. ಅಲ್ಲಿಂದ ಕೊನೆಯವರೆಗೂ, ಪ್ರಾಯಶಃ ಅವರು ಬದುಕಿದ ಕೊನೆಯ ದಿನದವರೆಗೂ ಕೂಡ ಅವರು ನಿರಂತರವಾಗಿ ಬರಿತಾನೇ ಇದ್ದರು. ಆ ಕಾಲಮಾನವೇ ಹೇಗಿತ್ತು, ಆ ಕಾಲಘಟ್ಟವೇ ಹೇಗಿತ್ತು ಅಂತಂದರೆ ಅನೇಕ ರೀತಿಯ ತೀವ್ರವಾದಂಥ ಬದಲಾವಣೆಗಳು ಮತ್ತು ಚಳುವಳಿಗಳು, ಬೇರೆ ಬೇರೆ ರೀತಿಯ ಸಿದ್ಧಾಂತಗಳು ಇವೆಲ್ಲವೂ ಒಟ್ಟಿಗೆ ಸೇರಿಕೊಂಡು ಒಂದು ರೀತಿಯ, ಅದನ್ನು ಪ್ರಕ್ಷುಬ್ಧ ಅಂತ ಕರೆಯಲ್ಲ ನಾನು, ಬಹಳ ಚಲನಶೀಲವಾದಂಥ ಒಂದು ಸಮಾಜ, ಒಂದು ರಾಷ್ಟ್ರ ಆವಾಗ ಸೃಷ್ಟಿಯಾಗ್ತಾ ಇದ್ದಂಥ ಕಾಲ. ಆ ಕಾಲದಲ್ಲಿ ನಿರಂಜನರು ಒಂದು ಕಡೆಗೆ ಮಾರ್ಕ್ಸ್ವಾದದ ಪ್ರಭಾವವನ್ನು ಭಾಳ ಸರಿಯಾಗಿಯೇ ಅವರು ಅದನ್ನು ಅರ್ಥ ಮಾಡಿಕೊಂಡು, ಇನ್ನೊಂದು ಕಡೆಗೆ ಇಡೀ ಕನ್ನಡ ಸಾಹಿತ್ಯದ ಒಂದು ಪರಂಪರೆಯನ್ನೂ ಕೂಡ ಅಷ್ಟೇ ಒಂದು ಹತ್ತಿರದಿಂದ ಅವರು ಅಭ್ಯಾಸ ಮಾಡಿಕೊಂಡು, ಅಧ್ಯಯನ ಮಾಡಿಕೊಂಡು, ತಮ್ಮದೇ ಅದನ್ನು ಒಂದು ರೀತಿಯ ತಮ್ಮ ಒಂದು ದೃಷ್ಟಿಕೋನ ಪರಿಪ್ರೇಕ್ಷ್ಯದಿಂದ ಅವರು ನೋಡ್ತಾ ಇದ್ದರು. ಅಂದಿನ ಎಲ್ಲ ಚಳುವಳಿಗಳಲ್ಲಿ ಮಾತ್ರ ಅಲ್ಲ, ಆಗ ನಡೀತಾ ಇದ್ದಂಥ ಒಂದು ಸಾಮಾಜಿಕ ವಾದ ವಿವಾದಗಳಲ್ಲೂ ಕೂಡ ಅವರು ಭಾಗಿಯಾಗಿದ್ದರು. ಆದರೆ ಇವೆಲ್ಲವುಗಳ ಮಧ್ಯೆ ನಾವು ಅವರನ್ನು ಬಹಳ ಪ್ರಥಮ ಪ್ರಾಶಸ್ತ್ಯವನ್ನು ಕೊಟ್ಟು ನೋಡೋದಂದರೆ 40ರ ದಶಕದಲ್ಲಿ ನಡೆದಂಥ ಈ ಪ್ರಗತಿಶೀಲ ಅಂತ ನಾವು ಹೆಸರು ಕೊಟ್ಟಂಥ ಈ ಚಳುವಳಿ ಏನಿತ್ತು, ಬರಹಗಾರರ ಆವಾಗಿನ ಕಾಲದ ಒಂದು ಒಕ್ಕೂಟದ ಮೂಲಕ ಹೊರಬಂದಂಥ ಒಂದು ಸಾಹಿತ್ಯಿಕ ಚಳುವಳಿ ಅದು. ಅದರ ಒಬ್ಬ ನೇತಾರರಾಗಿ ಮತ್ತು ನನ್ನ ದೃಷ್ಟಿನಲ್ಲಿ ಅವರು ಅದರ ಒಬ್ಬ ವೈಚಾರಿಕರಾಗಿ, ಅಂದರೆ ಒಬ್ಬ ಇಂಟೆಲೆಕ್ಚುಯಲ್ ಆಗಿ ಅದನ್ನು ಒಂದು ರೀತಿಯಲ್ಲಿ ಅದಕ್ಕೊಂದು ರೂಪ ಕೊಡೋ ಹಾಗೆ ಮತ್ತು ಅದನ್ನು ನಿರಂತರವಾಗಿ ಬಹಳ ಎಚ್ಚರಿಕೆಯಿಂದ ನೋಡಿಕೊಂಡು ಅದರ ನ್ಯೂನತೆಗಳನ್ನು ಕೂಡ ಹೇಳಿಕೊಟ್ಟಂಥ ಒಬ್ಬ ಮಹತ್ವದ ಬರಹಗಾರರು, ಆ ಚಳುವಳಿಗೆ ಸೇರಿದಂಥವರು. ಹೀಗಾಗಿ ನಿರಂಜನರ ಕೃತಿಗಳಲ್ಲಿ ಅನೇಕ ಕೃತಿಗಳು ಒಂದು ರೀತಿಯ ಕನ್ನಡದ ಕ್ಲಾಸಿಕ್ಸ್ ಅನ್ನುವಂಥ ಒಂದು ಸ್ಥಾನವನ್ನು ಅವು ಪಡೆದುಕೊಂಡಿವೆ. ಹಾಗೆಯೇ ಅವರು ಬರೆದಂಥ ಸಣ್ಣ ಕಥೆಗಳು ಕೂಡ, ಉದಾಹರಣೆಗೆ ಚಿರಸ್ಮರಣೀಯ ಅದು ಆಧುನಿಕ ಭಾರತೀಯ ಸಾಹಿತ್ಯದ ಒಂದು ಕ್ಲಾಸಿಕ್ ಅನ್ನೋದ್ರ ಬಗ್ಗೆ ಯಾವ ಸಂಶಯವೂ ಬೇಕಾಗಿಲ್ಲ. ಅದೇ ರೀತಿಯಲ್ಲಿ ಮೃತ್ಯುಂಜಯ ಅನ್ನುವಂಥ ಒಂದು ಚಾರಿತ್ರಿಕ ಅಂತ ಕರಿಬಹುದಾದಂಥ ಈ ಕಾದಂಬರಿ ಬಹುದೊಡ್ಡ ಒಂದು ವಿಶಾಲವಾದಂಥ ಭಿತ್ತಿಯಲ್ಲಿ ಅವರು ಬರೆದಿರುವಂಥದ್ದು. ಅದಲ್ಲದೆ ಅವರ ಒಟ್ಟಾರೆ 25, 26 ಕಾದಂಬರಿಗಳು, ನೂರಾರು ಸಣ್ಣ ಕಥೆಗಳು, ಇವೆಲ್ಲದರ ಮೂಲಕ ಅವರು ಒಂದು ರೀತಿಯಲ್ಲಿ ಒಬ್ಬ ಎಂಗೇಜ್ಡ್ ಇಂಟೆಲೆಕ್ಚುವಲ್ ಅಂತ ಹೇಳ್ತೀವಲ್ಲ, ಅಂದರೆ ಒಂದು ಸಾಮಾಜಿಕ ಬದ್ಧತೆ ಹಾಗೂ ಕಳಕಳಿ ಇರುವಂಥ ಒಬ್ಬ ವಿಚಾರಶೀಲರಾದಂಥ ಬರಹಗಾರ ಹಾಗೆಯೇ ಅವರು ತಮ್ಮ ಇಡೀ ವೃತ್ತಿಯನ್ನು ಅವರು ಪಾಲಿಸ್ಕೊಂಡು ಬಂದರು. ಆದ್ದರಿಂದ ನಾವು ನಮ್ಮ ಹಿಂದಣ ಹೆಜ್ಜೆ ಯಾವುದು ಅಂತ ಇವತ್ತು ಗುರುತಿಸಬೇಕಾದ್ರೆ ಮತ್ತು ಅದರ ಮುಂದುವರಿಕೆಗಳು ಏನಾಗಿವೆ ಇವತ್ತು, ಅದರ ಸತ್ವಶೀಲತೆ ಅನ್ನೋದು ಯಾವ ಒಂದು ಸ್ವರೂಪದಲ್ಲಿ ಉಳಿದುಕೊಂಡು ಬಂದಿದೆ, ಅದಕ್ಕೆ ಮತ್ತೆ ನಾವು ಒಂದು ರೀತಿ ಮರುಜೀವ ಕೊಡುವಂಥ ಅವಶ್ಯಕತೆ ಏನಿದೆ, ಇದೆಲ್ಲವನ್ನೂ ನಾವು ಇವತ್ತು ಚರ್ಚೆ ಮಾಡುವಂಥ ಒಂದು ಅವಶ್ಯಕತೆ ಇದೆ. ಅವರ ಒಂದು ಶತಮಾನೋತ್ಸವದ ಹೆಸರಿನಲ್ಲಿ ಇಡೀ ವರ್ಷದ ಉದ್ದಕ್ಕೂ ನಾಡಿನಲ್ಲಿ ಅನೇಕ ಕಡೆಗೆ ವಿಚಾರ ಸಂಕಿರಣಗಳು ನಡೆದಿವೆ, ಚರ್ಚೆಗಳು ನಡೆದಿವೆ. ಇದೇ 31 ಅಕ್ಟೋಬರ್ ಬೆಂಗಳೂರಿನಲ್ಲಿ ಜನಶಕ್ತಿ ಮತ್ತು ಕೆಲವು ಸಂಸ್ಥೆಗಳು ಸೇರಿಕೊಂಡು ಒಂದು ಕಾರ್ಯಕ್ರಮವನ್ನು ನಾವು ಇಟ್ಟುಕೊಂಡಿವೆ. ಆ ಕಾರ್ಯಕ್ರಮದಲ್ಲಿ ನಿರಂಜನರ ಒಂದು ಬೇರೆ ಬೇರೆ ವೈವಿಧ್ಯಪೂರ್ಣವಾದಂಥ ಬರಹ ಚಿಂತನೆಗಳನ್ನು ನಮಗೆ ದೊರಕಿಸಿಕೊಡುವಂಥ 4 ಸಂಪುಟಗಳು, ಕೃತಿಗಳು ಅವತ್ತು ಬಿಡುಗಡೆ ಆಗಲಿವೆ. ಮತ್ತು ಪ್ರಧಾನವಾಗಿ ಇವತ್ತಿನ ಇಡೀ ದಿನ ಚರ್ಚೆ ಆಗ್ತಾ ಇರುವಂಥದ್ದು ಅವರ ಪ್ರಸ್ತುತತೆ ಏನು ಅಂತ. ನಾವು ಅವರನ್ನು ವೈಭವೀಕರಿಸಿ ನೋಡುವಂಥದ್ದು ಅಲ್ಲ, ಭಾಳ ಗಂಭೀರವಾಗಿ ಅವರು ಅಂದಿನ ಸಮಸ್ಯೆಗಳಿಗೆ ಸ್ಪಂದಿಸಿದ ರೀತಿಯಿಂದ ನಾವು ಕಲಿಯೋದೇನಾದರೂ ಇದೆಯಾ ಅನ್ನುವಂಥದ್ದು. ಪ್ರಗತಿಪರವಾದಂತಹ ಯೋಚನೆಗಳು, ಅವುಗಳಿಗೆ ಸಾಹಿತ್ಯದ ಸಂಬಂಧ ಹೇಗಿರಬೇಕು ಅನ್ನೋದನ್ನು ಅವ್ರ ಮೂಲಕ ನಾವು ಕಲಿಯೋಕ್ಕೆ ಸಾಧ್ಯ ಇದೆ. ಮತ್ತು ಒಬ್ಬ ಸೃಜನಶೀಲಕನಾದಂತಹ ಬಹುಮುಖಿ ಚಿಂತನೆಯ ಒಬ್ಬ ವ್ಯಕ್ತಿ ಏನು ಮಾಡಬಲ್ಲ ತನ್ನ ಸಮಕಾಲೀನ ಸಮಾಜಕ್ಕೆ, ಈ ಮಾದರಿಯನ್ನು ಕೂಡ ನಾವು ನಿರಂಜನರ ಮೂಲಕ ಕಲಿಯೋಕ್ಕೆ ಸಾಧ್ಯ ಇದೆ. ಆದ್ದರಿಂದ ನಾನಂತೂ ಬಹಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮದಲ್ಲಿ 31ನೇ ತಾರೀಕು ಭಾಗವಹಿಸ್ತಾ ಇದ್ದೇನೆ. ಸಾಹಿತ್ಯದಲ್ಲಿ ಆಸಕ್ತಿ ಇರುವಂಥವರು, ಚಳುವಳಿಗಳಲ್ಲಿ ತೊಡಗಿರುವಂಥವರು, ಪ್ರಗತಿಪರ ಯೋಚನೆ ಮಾಡಬೇಕು ಅಂತ ಒಪ್ಕೊಂಡಿರುವಂಥವರೆಲ್ಲರೂ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನುವಂಥ ಆಸೆ ನನ್ನಲ್ಲಿ ಇದೆ.